ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಗ್ರಾಮ ಆಡಳಿತ ಅಧಿಕಾರಿ ಬಗ್ಗೆ, Village accountant officers. ಈ Village accountant ಗ್ರಾಮ ಆಡಳಿತ ಅಧಿಕಾರಿಯ ಬಗ್ಗೆ ಈಗಾಗಲೇ ಅಂತಂದ್ರೆ ನೋಟಿಫಿಕೇಷನ್ ಆಗಿರುವಂಥದ್ದು ನೋಡ್ತೀವಿ. ಸುಮಾರು 1000 ಹುದ್ದೆಗಳನ್ನು ಅಂತಂದ್ರೆ ನೋಟಿಫಿಕೇಷನ್ ಮಾಡಲಾಗಿರುವಂಥದ್ದು. ಈ 1000 ಗ್ರಾಮ ಆಡಳಿತ ಅಧಿಕಾರಿಗೆ ಸಂಬಂಧಪಟ್ಟಂಥ ಯಾವ ರೀತಿ ಪಠ್ಯಕ್ರಮ ಇರ್ತದೆ ಅಂದರೆ, ನಾಳೆ CET ನಡೆಯುವಂಥ ಸಂದರ್ಭದಲ್ಲಿ, ಪರೀಕ್ಷೆ ನಡೆಯುವಂಥ ಸಂದರ್ಭದಲ್ಲಿ ಯಾವ ರೀತಿ ಪರೀಕ್ಷೆ ಪಠ್ಯಕ್ರಮವನ್ನು ಇಲ್ಲಿ ನಡೆಸ್ತಾರೆ ಅಂತಂದ್ರೆ, ಯಾವ ರೀತಿ ಪಠ್ಯಕ್ರಮ ಬರ್ತದೆ ಅಂತಂದ್ರೆ, ಮೊದಲಿಗೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅಂಥೇಳಿ ಒಂದು ಪೇಪರ್ ಇರ್ತದೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅಂತೇಳಿ ಇರ್ತದೆ. ಇದು ಏನಂತಂದ್ರೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯು ಬಹು ಆಯ್ಕೆಯ ಮಾದರಿಯ ಪತ್ರಿಕೆಯಾಗಿದ್ದು ಗರಿಷ್ಠ 150 ಅಂಕಗಳನ್ನು ಒಳಗೊಂಡಿರುವಂಥದ್ದು. ಇದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅಂತಂದ್ರೆ ಸುಮಾರು 150 ಅಂಕಗಳನ್ನು ಒಳಗೊಂಡಿರುವ ಒಂದು ಪರೀಕ್ಷೆ ಇರ್ತದೆ. ಮತ್ತು ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಲು ಕನಿಷ್ಠ 50 ಅಂಕಗಳನ್ನು ಗಳಿಸತಕ್ಕದ್ದು. ಸುಮಾರು 50 ಅಂಕಗಳನ್ನು ಈ ಪರೀಕ್ಷೆಯನ್ನು, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನು ಅರ್ಹತೆ ಪಡೆದುಕೊಳ್ಳಲು ಸುಮಾರು 50 ಅಂಕಗಳನ್ನು ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು. 50 ಅಂಕಗಳನ್ನು ಗಳಿಸಿದ ಅಭ್ಯರ್ಥಿಗಳು ಆಯ್ಕೆಗೆ ಅರ್ಹರಾಗುವುದಿಲ್ಲ. 50 ಅಂಕಗಳನ್ನು ಗಳಿಸದ ಅಭ್ಯರ್ಥಿಗಳು ಅಂದರೆ 50 ಅಂಕಗಳಿಗಿಂತ ಕಡಿಮೆ ತೆಗೆದುಕೊಂಡಂಥ ಅಭ್ಯರ್ಥಿಗಳು ಅಂತಂದ್ರೆ ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಆಯ್ಕೆಗೆ ಅರ್ಹರಾಗುವುದಿಲ್ಲ ಅಂಥೇಳಿ ಇಲ್ಲಿ ನಾವು ಪ್ರಮುಖವಾಗಿ ಮಾಹಿತಿಯನ್ನು ನೋಡುವಂಥದ್ದು. ಇನ್ನು ನೆಕ್ಸ್ಟ್ ನೋಡಿರ್ತಾ ಹೋಗುವುದಾದರೆ, ಗ್ರಾಮ ಆಡಳಿತ ಅಧಿಕಾರಿಗೆ ಸಂಬಂಧಪಟ್ಟಂಥ ಪೇಪರ್ ಪತ್ರಿಕೆ 1 ಮತ್ತು ಪತ್ರಿಕೆ 2 ನೋಡ್ತೀವಿ. ಪತ್ರಿಕೆ 1 ಮತ್ತು ಪತ್ರಿಕೆ 2 ಅಂಥೇಳಿ. ಪತ್ರಿಕೆ 1 ಏನಂತಂದ್ರೆ ಇದರಲ್ಲಿ ಯಾವ ವಿಷಯಗಳು ಬರ್ತಾವತ್ತಂದ್ರೆ ಪ್ರಮುಖವಾಗಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು ಬರ್ತವೆ. ಅಂದರೆ ಪ್ರಸ್ತುತವಾಗಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಥ ಕೆಲವು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಬರುವಂಥದ್ದು. ಇನ್ನು ದೈನಂದಿನ ಗ್ರಹಿಕೆಗೆ ವಿಷಯಗಳು, ದೈನಂದಿನ ವಿಷಯ ಗ್ರಹಿಕೆಯ ವಿಷಯಗಳು ಅಂತಂದ್ರೆ ದಿನನಿತ್ಯ ನಡೆಯುವಂಥ ಒಂದು ಘಟನೆಗಳಿಗೆ ಸಂಬಂಧಪಟ್ಟಂಥ ಈ ವಿಷಯಕ್ಕೆ ಸಂಬಂಧ ಮೇಲೆ ಈ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬರುವಂಥದ್ದು ನೋಡ್ತೀವಿ, ದೈನಂದಿನ ಗ್ರಹಿಕೆಯ ವಿಷಯಗಳು. ಇನ್ನು ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು ಅಂತೇಳಿ, ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಸ್ಥೂಲ ನೋಟದ ವಿಷಯಗಳು ಈ ಟಾಪಿಕ್ ಮೇಲೆ ಅಂತಂದ್ರೆ ಪ್ರಶ್ನೆಗಳು ಆಗುವಂಥ ಬಹಳಷ್ಟು ಸಾಧ್ಯತೆ ಇರುವಂಥದ್ದು. ಇನ್ನು ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತ ಇತಿಹಾಸ, ವಿಶೇಷವಾಗಿ ಅಂತಂದ್ರೆ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತ ಇತಿಹಾಸ ಈ ಒಂದು ಪತ್ರಿಕೆ ಒಂದರಲ್ಲಿ ನೋಡ್ತೀವಿ. ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೂಗೋಳ ವಿಷಯಗಳು, ಭಾರತ ಇತಿಹಾಸ, ಭಾರತದ ಭೂಗೋಳ, ಮತ್ತು ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ವಿಷಯಗಳು ಕೂಡ ಈ ಒಂದು ಗ್ರಾಮ ಆಡಳಿತ ಪತ್ರಿಕೆ ಒಂದರಲ್ಲಿ ಬರುವಂಥದ್ದು. ಇನ್ನು ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ಕುರಿತ ವಿಷಯಗಳು ಕೂಡ ಅಂತಂದ್ರೆ ಈ ಒಂದು ಪತ್ರಿಕೆ ಒಂದರಲ್ಲಿ ನಾವು ನೋಡುವಂಥದ್ದು. ಇನ್ನು ಕರ್ನಾಟಕ ಪರಿಸರಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು ಅಂತಂದ್ರೆ ಇದರಲ್ಲಿ ಬರುವಂಥದ್ದು. ಪತ್ರಿಕೆ ಒಂದರಲ್ಲಿ ಬರುವಂಥ ಪ್ರಮುಖ ವಿಷಯಗಳನ್ನು ನಾವು ಇಲ್ಲಿ ನೋಡಿದೆವು. ಇನ್ನು ನೆಕ್ಸ್ಟ್ ನೋಡ್ರಿ, ಎರಡನೇ ಪತ್ರಿಕೆ, ಪತ್ರಿಕೆ 2. ಪ್ರಮುಖವಾಗಿ ಪತ್ರಿಕೆ ಎರಡರಲ್ಲಿ ಬರುವಂಥ ಒಂದು ವಿಷಯಗಳು ಅಂತಂದ್ರೆ ಸಾಮಾನ್ಯ ಕನ್ನಡ ಬರ್ತದೆ. ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ ಅಂತ ಕರಿತೀವಿ. ಬೇಸಿಕ್ ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟಂತು ಮತ್ತು ಬೇಸಿಕ್ ಗ್ರಾಮರ್ ಇಂಗ್ಲೀಷ್ ಬೇಸಿಕ್ ಅಂದ್ರೆ ಮತ್ತು ಇನ್ನೊಂದು ಕಂಪ್ಯೂಟರ್ ಜ್ಞಾನ, ಇದು ಕೂಡ ಅಂತಂದ್ರೆ ಬೇಸಿಕ್ ಜ್ಞಾನವನ್ನು ಒಳಗೊಂಡಿರುವಂಥದ್ದು. ಸುಮಾರು 100 ಅಂಕಗಳ ಒಂದು ಪ್ರಶ್ನೆ ಇರ್ತದೆ. ಪತ್ರಿಕೆ ಎರಡೂ ಕೂಡ 100 ಅಂಕಗಳ ಪ್ರಶ್ನೆ ಇರ್ತದೆ. 2 ಗಂಟೆ ಅವಧಿ ಇರ್ತದೆ. ಇನ್ನು ಪತ್ರಿಕೆ 1 ಕೂಡ ಅಂತಂದ್ರೆ 100 ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ ಮತ್ತು 2 ಗಂಟೆ ಅಂತಂದ್ರೆ ಪ್ರಮುಖವಾಗಿ ಇದು ಒಂದು ಅವಧಿ ಇರುವಂಥದ್ದು. ಈ ರೀತಿ ಅಂತಂದ್ರೆ ಗ್ರಾಮ ಆಡಳಿತ ಅಧಿಕಾರಿಗೆ ಸಂಬಂಧಪಟ್ಟಂಥ ಪಠ್ಯಕ್ರಮ ಅಂತಂದ್ರೆ ಈ ವಿಷಯಗಳು ಪ್ರಮುಖವಾಗಿ ಬರುವಂಥದ್ದು. ಈ ವಿಷಯಗಳ ಮೇಲೇ ನಾಳೆ ಪತ್ರಿಕೆ 1 ಮತ್ತು ಪತ್ರಿಕೆ 2ರಲ್ಲಿ ಪ್ರಶ್ನೆ ಬರುವಂಥದ್ದು ಬಹಳಷ್ಟು ಖಚಿತವಾಗಿರುವಂಥದ್ದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ವಿವರವಾದ ವೇಳಾಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ನಂತರ ಪ್ರಕಟಿಸಲಾಗುವುದು. ಈಗಾಗಲೇ ಅಂತಂದ್ರೆ 4/3/2024ರಂದು ನೋಟಿಫಿಕೇಷನ್ನ ಅದು ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗುವಂಥದ್ದಿತ್ತು. ಆದರೆ ಅದು ಅನಿವಾರ್ಯ ಕಾರಣದಿಂದ ಅದನ್ನು ಮತ್ತೆ ಪೋಸ್ಟ್ಪೋನ್ ಮಾಡಲಾಗಿರುವಂಥದ್ದು ನೋಡ್ತೀವಿ. ಇನ್ನು ಮುಂದಿನ ವೆಬ್ಸೈಟ್, ಮುಂದಿನ ದಿನಾಂಕ ವೇಳಾಪಟ್ಟಿಯನ್ನು ನಾವು ಅಂತಂದ್ರೆ ಈ ಒಂದು KPSC ವೆಬ್ಸೈಟ್ನಲ್ಲಿ ನಾವು ನೋಡುವಂಥದ್ದು ನೋಡ್ತೀವಿ. ಈ ರೀತಿ ಅಂತಂದ್ರೆ ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಸಿಲೆಬಸ್ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಗ್ರಾಮ ಆಡಳಿತ ಅಧಿಕಾರಿಗೆ ಸಂಬಂಧಪಟ್ಟಂಥ ಈ ಭಾರತ ಇತಿಹಾಸ, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಮತ್ತು ರಾಜ್ಯ ಮತ್ತು ಪ್ರಾದೇಶಿಕ ಕುರಿತ ವಿಷಯಗಳು, ಪ್ರಚಲಿತ ಘಟನೆಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಅಂತ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಡಿಸ್ಕಷನ್ ಮಾಡ್ತೀವಿ ಅಂತ ಹೇಳ್ತಾ, ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ನಿಮ್ಮ ಗೆಳೆಯರು ಕೂಡ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.